ಈ ಹೋರಾಟ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡ ಮಾಡ್ತಾ ಇದೀವಿ. ಸಿದ್ದರಾಮಯ್ಯ ಸಾಹೇಬ್ರು ಒಂದೇ ಸಮಾಜಕ್ಕೆ ಸೀಮಿತ ಅಲ್ಲ. ಬಿಜೆಪಿದಾರು ನಾಲಾಯಕರು, ಮೂರ್ಖರು, ಅವರು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ. ಅದಕ್ಕೆ ಅವ್ರಿಗೆ ಕಣ್ಣಲ್ಲಿ ಅದೇ ಕಾಣಿಸ್ತಾ ಇದೆ. ಯಡಿಯೂರಪ್ಪ ಅವರೇ, ಮೊದಲು ನಿಮ್ದು ಪೋಸ್ಕೋ ಕೇಸನ್ನ ಕ್ಲಿಯರ್ ಮಾಡ್ಕೊಂಡ್ ಬರ್ರಿ. ಕೊರೋನಾದಾಗಿನ ಕೇಸ್ ಕ್ಲಿಯರ್ ಮಾಡ್ಕೊಂಡ್ ಬರ್ರಿ. ಇವತ್ತಿಗೆ ನಲ್ವತ್ತು ವರ್ಷ ಆಯ್ತು ಈ ತಿಂಗಳಿಗೆ. ನಮ್ಮ ಸಾಹೇಬ್ರು ಹೆಂಗ ಹಾಲನ್ನ, ಈ ಹಾಲು ಹೆಂಗ ವೈಟ್ ಇದೆ ಹಂಗ ನಮ್ ಸಿದ್ದರಾಮಯ್ಯ ಸಾಹೇಬ್ರು ಇದ್ದಾರೆ. ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ, ಧೈರ್ಯ ಇದ್ರೆ ಚರ್ಚೆಗೆ ಬನ್ನಿ. ನಿಮ್ದು ಎಲ್ಲ ನಿಮ್ ಮನಿ ಮಠ ಬಂದ ಹಗರನ ಕೇಳ್ತೇವಿ. ಚಾಲೆಂಜ್. ಸಿದ್ದರಾಮಯ್ಯ ಸಾಹೇಬ್ರು ಐದು ವರ್ಷ ಐದು ವರ್ಷ ಮುಖ್ಯಮಂತ್ರಿ. ನಿಮ್ಮಂಗೆ ಅರ್ಧಕ್ಕಿನ ಜೈಲಿಗೆ ಹೋಗಿದ್ದ ನಾಯಕ ಅಲ್ಲ ನಮ್ದು. ಹಾಲಂಗೆ ಕ್ಲಿಯರ್ ಇದ್ದಿದ್ದು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಐದು ವರ್ಷ ಅವರೇ. ನೀವು ಜಾಸ್ತಿ ಏನಾರ ಮಾಡಿದ್ರೆ ನಿಮ್ ಮನಿ ಮಠ ಬಂದು ನಿಮ್ಮ ಹಗರನ ತೆಗಿತೀವಿ. ಬರೇ ಮಹಿಳೆಯರು ಮನಿ ಹಾಕಿ ಹೊರಗೆ ತಗೊಂಡ್ ಬರ್ತೀವಿ ಅಂತ ಚಾಲೆಂಜ್ ಅನ್ನ ಮಾಡ್ತೀವಿ.
ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರ.